ಕಾಂಗ್ರೆಸ್ ಪಕ್ಷದಿಂದ ಭರ್ಜರಿ ಮತಯಾಚನೆ. ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ ಪರ ಮತಯಾಚನೆ. ಬಸವಣ್ಣ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ ಮತಯಾಚನೆ ಕಾರ್ಯಕ್ರಮಕ್ಕೆ ಚಾಲನೆ. Chikkabanavara ಪುರಸಭೆ ವ್ಯಾಪ್ತಿಯಲ್ಲಿ ಭರ್ಜರಿ ಮತಭೇಟಿ. dasarahalli ಮಾಜಿ ಶಾಸಕ R Manjunath ಮತಯಾಚನೆ. ಮನೆ ಮನೆಗೆ ಭೇಟಿ ನೀಡಿ ಮತಭೇಟಿ. Chikkabanavara ಪುರಸಭೆ ಕಾಂಗ್ರೆಸ್ ಅಧ್ಯಕ್ಷ ಮಹಮ್ಮದ್ ಸಲೀಂ, ಬಾಗಲಗುಂಟೆ ಬ್ಲಾಕ್ ಅಧ್ಯಕ್ಷ ಅನುಭವ ಜಗದೀಶ್ ಭಾಗಿ.
ಮಾತಾಡ್ತೀನಿ ಮೊನ್ನೆ ಆಫೀಸಲ್ಲಿ ಮಾತಾಡ್ತೀನಿ.
ಮರೆಯದೆ ಮತ ಬಾಂಧವರೇ, ಮರೆತು ನಿರಾಶರಾಗದಿರಿ. ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ನೀಡಿ ಪ್ರೊಫೆಸರ್ ರಾಜೀವ್ ಗೌಡ ಅವರನ್ನ ಜಯಶೀಲರನ್ನಾಗಿ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇವೆ ಬಂಧುಗಳೇ. ಮರೆಯದಿರಿ ಮತ ಬಾಂಧವರೇ, ತಮ್ಮೆಲ್ಲರ ಮನೆ ಬಾಗಿಲಿಗೆ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಶ್ರೀಯುತ R Manjunath ಅವರ ಮತಯಾಚನೆಗೆ ಆಗಮಿಸಿದ್ದಾರೆ ಬಂಧುಗಳೇ. ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ನೀಡಿ ಪ್ರೊಫೆಸರ್ ರಾಜೀವ್ 6ನೇ ತಾರೀಕು ನಡೆಯಲಿರುವ ಬೆಂಗಳೂರು ಉತ್ತರ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ನಮ್ಮೆಲ್ಲರ ಪ್ರೀತಿಯ ಪ್ರೊಫೆಸರ್ ರಾಜೀವ್ ಗೌಡ ಅವರಿಗೆ ತಮ್ಮೆಲ್ಲರ ಅತ್ಯಮೂಲ್ಯವಾದ ಮತವನ್ನು ನೀಡಿ ಅವರನ್ನು ಜಯಶೀಲರನ್ನಾಗಿ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇವೆ ಬಂಧುಗಳೇ.
ಮುಖಂಡರು ಬಂದು ಹೇಳಿದ್ರು, ಏನ್ ಹೇಳ್ತೀರೋ ಆ ಕೆಲಸ ನಾನು, ನೀವು ಏನ್ ಹೇಳ್ತೀರೋ ನಾವು ಚಾಚು ತಪ್ಪದೆ ಕೆಲಸ ಮಾಡ್ಕೊಟ್ಟಿದ್ದೀನಿ ನಾನು. ಅದರಿಂದ ದಯಮಾಡಿ ಹೇಳ್ತಾ ಇದ್ದೀನಿ, ನಾವು 24x7 ನಾನು ನಿಮ್ ಜೊತೆಯಲ್ಲಿ ನಾನು ಇರ್ತೀನಿ. ಇದನ್ನ ನಮ್ಮ ಅಭ್ಯರ್ಥಿಗೆ ನೀವು ಬಹಳ ಹೆಚ್ಚಿನ ರೀತಿ ನೀವು ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡಿಕೊಡಿ. ನೀವು ಕೆಲಸ ಮಾಡಿಕೊಟ್ಟು ಹೆಚ್ಚಿನ ಈ ಭಾಗದಲ್ಲಿ ನಮ್ಮ ದಾಸರಳ್ಳಿ ಕ್ಷೇತ್ರದಲ್ಲಿ ನಮ್ಗೆ ಮತ ಹೆಚ್ಚಿನ ಮತ ಬಂದ್ರೆ ನಾವು ಸರ್ಕಾರದಲ್ಲಿ ಕೇಳಕ್ ಚೆನ್ನಾಗಿರ್ತದೆ. ಯಾವುದೇ ಕೆಲಸ ನೋಡಿ ನಮ್ಮ ಕ್ಷೇತ್ರದಲ್ಲಿ ಇಷ್ಟು ಮತ ಕೊಟ್ಟಿದ್ದಾರೆ ಅಂತ ನಾವು ಕೇಳ್ಬೋದು. ನಾವು ಅವರಿಗೆ ಗಟ್ಟಿ ದನಿಯಲ್ಲಿ ನಾವು ಕೇಳ್ಬೋದು. ಆ ಗಟ್ಟಿ ದನಿ ನಮಗೆ ಮಾಡಿಕೊಡಿ ನೀವು. ದಯಮಾಡಿ ಹೇಳ್ತಾ ಇದ್ದೀರಿ, ನೀವು ಆ ಗಟ್ಟಿ ದನಿ ನಮಗೆ ನೀವು ಮಾಡಿಕೊಟ್ರೆ ಈ ಭಾಗದಲ್ಲಿ ಇನ್ನೂ ಕೆಲಸ ಎಷ್ಟು ಬೇಕಾದ್ರೂ ನಾನು ಮಾಡ್ಕೊಡ್ತೀನಿ. ಇದೇ ಇಲ್ಲಿ 936 ಮನೆ ಇವತ್ತು ಅಪಾರ್ಟ್ಮೆಂಟ್ ಕಟ್ಟಿ ಬಡವರಿಗೆ ಕೊಟ್ಟಿದ್ದೀನಿ. ಇವತ್ತು ಇಷ್ಟು ವರ್ಷದಿಂದ ಯಾರು ನಿಮ್ಗೆ ಆ ತರ ಅಪಾರ್ಟ್ಮೆಂಟ್ಗಳು ಕಟ್ಕೊಟ್ಟಿದ್ರು? ನಿಮ್ಗೆ ಯಾರ ಬಡವರು ನಿಮ್ಗೆ ಯಾರೋ ಎತ್ತಿ ಬಾಣವಾರಕ್ಕೂ ಸುಮಾರು ಜನ ಕೊಟ್ಟಿದ್ದೀನಿ ನಾನು. ಆ ಮನೆಗಳಲ್ಲಿ ಇದು ಇದ್ರ ಹತ್ರ ಚಂಪಾಪುರದ ಹತ್ರ ಅಪಾರ್ಟ್ಮೆಂಟ್, ಗಾಣಿಗಿರಲ್ಲಿ ಸರ್ವೆ ನಂಬರ್ ಎಲ್ಲಾ ದೇವಸ್ಥಾನಗಳಿಗೂ ನಾನು ಹಣ ಕೊಟ್ಟು ಕೊಟ್ಟಿದ್ದೀನಿ ನಾನು. ಎಲ್ಲ ನಿಮ್ಗೆ ರೋಡ್ಗಳು ಇರ್ಬೋದು, ಟ್ರೈನ್ಗಳು ಇರ್ಬೋದು, ಎಷ್ಟು ಕೆಲಸಗಳು ನಾವು ಮಾಡಿಕೊಟ್ಟಿದ್ದು ನಾವು. ಆದ್ರಿಂದ ಇದು ಒಳ್ಳೆ ಅವಕಾಶ ಇವತ್ತು ಬಂದಿದೆ. ಇವತ್ತು ಬಿಜೆಪಿಯವರು ಅಭ್ಯರ್ಥಿ ಇವತ್ತು ಅವ್ರ ಬಗ್ಗೆ ನಿಮಗೆ ಗೊತ್ತಿದೆ. ಗೋ ಬ್ಯಾಕ್ ಶೋಭಾ ಕರಂದ್ಲಾಜೆ ಅವರು ಗೋ ಬ್ಯಾಕ್ ಚಿಕ್ಕಮಗಳೂರಿಂದ ಅಲ್ಲಿ ಕಂಟೆಸ್ಟ್ ಮಾಡಿದ್ರು. ಯಶವಂತಪುರ ಆಯ್ತು, ಇಲ್ಲಿಂದ ಕಳಿಸಿದ್ರು. ರಾಜಾಜಿನಗರ ಕಂಟೆಸ್ಟ್ ಮಾಡಿದ್ರು, ಅಲ್ಲಿಂದ ಸೋತೋದ್ರು, ಅಲ್ಲಿ ಹೋದ್ರು, ಅಲ್ಲಿ ಗೆದ್ರು, ಮಂತ್ರಿನೂ ಆದ್ರು, 1 ರೂಪಾಯಿ ಕೆಲಸ ಮಾಡ್ಲಿಲ್ಲ. ಗೋ ಬ್ಯಾಕ್ ಅಂತ ಈ ಕಡೆ ಓಡಿಸಿದ್ದಾರೆ. ಇಲ್ಲಿಗೆ ಬೆಂಗಳೂರು ಉತ್ತರ ಕಳಿಸಿದ್ದಾರೆ. ಇಲ್ಲೂ ಬೆಂಗಳೂರು ಉತ್ತರದಲ್ಲೂ ಅವರು ಬಿಜೆಪಿ ಪಕ್ಷದವರೇ ಇಲ್ಲಿ ನಿಲ್ಬಾರ್ದು ಅಂತ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಗಲಾಟೆ ಮಾಡಿದ್ರು. ಬಾಣಾವರದಲ್ಲೂ ಇಲ್ಲೂ ಮಾಡಿದ್ರು.